ನಮಗ್ ಜಾಗ ಇಲ್ಲ ಏನಿಲ್ಲ, ಬಾಡಿಗೆ ಮನ್ಯಾಗ ವಾಸ ಮಾಡ್ತೀವ್ರಿ ಸರ್ ನಾವು.
ಒಂದಿನ ಕೆಲ್ಸಕ್ಕೆ ಹೋಗ್ಲಿಕ್ ನಮ್ಗ್ ಹೊಟ್ಟೆ ನಡೆಯಲ್ರಿ ನಮ್ದು.
ಸರ್ಕಾರದವ್ರು ಬಂದು ಅದನ್ನ ಶೆಡ್ ನೀವ್ ಯಾಕೆ ಇಲ್ಲಿ ಹಾಕಿರ ಅಂತೇಳಿ ಏಕಾಏಕ ಬಂದು ಅದನ್ನ ಕಿತ್ತು ಉಗ್ದಾರ್ರಿ ಸರ್.
ಇವತ್ತು ಹೋರಾಟ ಹಾಕಿ ನಾವು 12 ದಿವಸ ಆಯ್ತ್ರಿ. ಇವತ್ ತಿಪ್ಪಿ ಮ್ಯಾಗ ಹಂದಿ ನಾಯಿ ಎಲ್ಲಾ ಬದುಕಾಕ ಅವಕಾಶ ಐತಿ. ಇವತ್ತೊಂದ್ ನಾವು ದಲಿತ ಹೆಣ್ಮಗಳು ನಾನು.
ನಮ್ಮ ಹಕ್ಕನ್ನ ನಾವು ಸರ್ಕಾರ ಕೇಳ್ತಾ ಇದ್ವಿ.
ಜೀವನಾನ ಹೊಡ್ಕೋತೀರಿ, ನಮ್ಗ ಒಂದ್ ನ್ಯಾಯ ಅದ್ ಬೇಕಲ್ರಿ ನಮ್ಗ.
ಇವತ್ತ ಅವ್ರ ಬೀದಿಗೆ ಬಿದ್ದಾರಲ್ಲ, ಅವ್ರಿಗೆ ಒಂದು ನೆರಳು ಮಾಡ್ಕೊಡ್ರಿ.
ನಮ್ಗ ಅನ್ಯಾಯ ಆಗೈತ್ರಿ, ನಾವ್ ಅದಕ್ ಹೋರಾಟ ಮಾಡೋರೇ ರೀ ನಾವು. ನಮ್ಗ ಇರಾಕ್ ಜಾಗ ಇಲ್ರಿ ಸರಿ. ನಮಗ ಹಂಗ ಇಟ ಜಾಗ ಅದ್ರಿ. ನಮಗ ಮೂರ್ ಮಂದಿ ನಮ್ಮ ಮಾವದೇರು, ನಮಗೂ ಮೂರ್ ಹೆಣ್ ಮಕ್ಳ ಅದಾವ್ರಿ. ನಮ್ಗ್ ದುಡ ಮಟನ್ ಎಲ್ಲಿ ಇಲ್ರಿ. ನಮ್ಮ ಮನ್ಯಾಗ ಕಡು ಪರಿಸ್ಥಿತಿ ಬಾಳ ಕೆಟ್ಟದರಿ. ಒಂದಿನ ಕೆಲ್ಸಕ್ ಹೋಗ್ಲಿಕ್ ನಮ್ಗ್ ಹೊಟ್ಟೆ ನಡೆಯಲ್ರಿ ನಮ್ದು. ಮತ್ ಸರ್ಕಾರದಿಂದ ನಾವ್ ಸವಲತ್ ಕೇಳೋದ್ ತಪ್ಪೇನ್ರಿ ಸರಿ? ಈ ಕೇಳನ ಗಪ್ ಇರೋ ಮಾತಾರ, ಈ ಗಪ್ಪಿದ್ರ ನಮ್ ಮುಂದೆ ಎಂತ ಸವಲತ್ ಕೊಡ್ತಾರ್ರಿ ಅವ್ರು? ಮತ್ ನಾವ್ ಸರ್ಕಾರ ಕೇಳಕ್ ಯಾರಿಗ್ ಕೇಳ್ಬೇಕ್ರಿ? ಮತ್ ನಾವ್ ಓಟ್ ಹಾಕುದೇ ಸರ್ಕಾರಕ್ಕ ಹಾಕ್ತೇವಲ್ರಿ ನಾವ್. ನಮ್ ಬೇಕ್ರಿ ಸವಲತ್ತ. ದಯವಿಟ್ಟು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ನಮ್ಗ್ ಏನಾದ್ರು ನಮ್ಗ್ ಸವಲತ್ ಮಾಡಿ ನಮ್ಗ್ ಇರ್ಲಿಕ್ಕೆ ಜಾಗ ಮಾಡಿ ಕೊಡಿ ಅಂತ ಕೇಳ್ಕೊತೀನಿ ನಾ ಅಷ್ಟೇ. ನಮಗ್ ಅನ್ಯಾಯ ಆಗೈತಿ. ಯಾಕಂದ್ರೆ ಏಶಿ ಮಂದಿ ಯಾಕ್ರಿ ಅನ್ಯಾಯ ಮಾಡ್ತೀರಿ ನೀವು? ಅಂತದೇ ನಾವೇನ್ ಮಾಡೇವಿ ನಿಮ್ಗೆ? ಏಶಿ ಮಂದಿ ತಪ್ಪ ಕೇಳಿದ್ರಲ್ಲಿ ಹೋಟ್ ಏನಾರ ನಿಮ್ ಮತ್ತ 5 ವರ್ಷಕ್ಕೊಮ್ಮೆ ಹೋಟ್ ಹೆಂಗ್ ಕೇಳ್ತಿರ್ಲ? ನಾವು ನಮ್ಗ್ ಇರಾಕ್ ನಮ್ಗ್ ಜಾಗ ಬೇಕು. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತೀನಿ, ನಮ್ಗ್ ಇರ್ಲಾಕ ಒಂದು ಸೌಲಭ್ಯ ಮಾಡಿಕೊಡ್ರಿ, ಭವನ್ ಸುತ್ತಮುತ್ತ ಸ್ವಚ್ಛತೆ ಮಾಡಿಕೊಡ್ರಿ, ನಮ್ಗ ಆರೋಗ್ಯ ಚಂದ ಇಡ್ರಿ. ಯಾಕಂದ್ರೆ ನಮ್ಗ್ ಇಲ್ಲಿ ಹೋರಾಟದಲ್ಲಿ ನಮ್ಗ ಆರಾಮ್ ತಪ್ಪಿದೆ. ನಮಗ್ ಯಾರಾದ್ರೂ ನೋಡ್ತೀರಾ ನೀವು? ಬರ್ತೀರಿ, ಚೆಕ್ ಮಾಡಿ ಹೋಗ್ತೀರಿ. ಇಲ್ಲಿ ನಿರಂಕಾರ ಉಪವಾಸ ಒತ್ತಾಯ ಇದೆ ಅಂದ್ರು ನೀವ್ ಯಾರು ಹೊಳ್ ನೋಡ್ತಾ ಇಲ್ಲ. ದಯವಿಟ್ಟು ನಮಗ್ ನ್ಯಾಯ ಸಿಗುವರೆಗೂ ನಾವ್ ಇಟ್ಟು ಹೋರಾಡೋರೆ. ನಮಗ್ ನ್ಯಾಯ ಬೇಕು. ಗೌರ್ಮೆಂಟ್ ಅಲ್ಲಿ ನಾವ್ ನ್ಯಾಯ ಅಟ್ಟ ಕೇಳೋದು. ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ನಮಗ್ ನ್ಯಾಯ ಕೊಡ್ಸಿ.
ನಮಗ್ರಿ ಸರ, ನಮ್ಗೆ ಇಲ್ಲಿ ಇದ್ರಾಗ ಜಾಗನ ಇಲ್ರಿ ಸರ. ನಾವ್ ಬಾಳ ದಿನಾನು ಆಯ್ತ್ರಿ. ಮತ್ ನಮಗ್ ಜಾಗ ಇಲ್ಲ ಏನಿಲ್ಲ, ಬಾಡಿಗೆ ಮನ್ಯಾಗ ವಾಸ ಮಾಡ್ತೀವ್ರಿ ಸರ್ ನಾವು. ಈಗ ಅಲ್ಲಿ ಬಾಡಿಗೆ ಮನ್ಯಾಗ ಇದ್ದಾಗ ಅಲ್ಲಿ ತಿಪ್ಪಿ ಒಗಿತಿದ್ರಿ ಸರ್ ನಾವು. ಆ ಬಾಡಿಗೆ ಮನೆಯವ್ರು ನಮ್ಗ ಈಗ ನಿಮ್ಗೆ ನೀವು ಮನಿ ಬಿಟ್ಟು ಹೋಗ್ರಿ ಅಂತೇಳಿ ನಮ್ಗ್ ಜೀವ ತಿನ್ನಾಕತ್ತಾರ್ರಿ. ಈಗ ತಿಪ್ಪಿ ಒಗಿಯೋ ಜಾಗದಾಗ ನಾವ್ ಸ್ವಚ್ಛ ಮಾಡ್ಕೊಂಡು ಚೈತನ್ಯ ಬ್ಯಾಂಕ್ನ್ಯಾಗ ಲೋನ್ ತಕೊಂಡು ನಾವ್ ಶೆಡ್ ಹೊಡ್ಕೊಂಡಿದೀವ್ರಿ ಸರ್. ಈಗ ಸರ್ಕಾರದವ್ರು ಬಂದು ಅದನ್ನ ಶೆಡ್ ನೀವ್ ಯಾಕೆ ಇಲ್ಲಿ ಹಾಕಿರ ಅಂತೇಳಿ ಏಕಾಏಕ ಬಂದು ಅದನ್ನ ಕಿತ್ತು ಉಗ್ದಾರ್ರಿ ಸರ್. ಕಿತ್ತು ಉಗ್ದಾರ್ರಿ. ಅದನ್ನ ಯಾರ್ ಏನ್ ಓದಾರ ಅನ್ನೋದು ಗೊತ್ತಿಲ್ಲ ಏನಿಲ್ರಿ. 1.5 ಲಕ್ಷ ರೂಪಾಯಿ ತಕೊಂಡಿದ್ವಿ ಸರ್ ನಾವು ಲೋನ್ಯಾಗ. ಅವೇನೋ ಒಂದು ಪತ್ರ ಅಟ್ಟ ಬಿದ್ದಾವ್ರಿ, ಮತ್ತೇನು ಬಿದ್ದಿಲ್ರಿ. ಅಲ್ಲಿ ಎಂಗಲ್ ಅದೆಲ್ಲಾ ಇದ್ದುರಿ ಸರ್. ಮತ್ತ್ ಈಗ ಸರ್ಕಾರದವ್ರ ಹಿಂಗ್ ಮಾಡ್ಯಾರ್ರಿ. ಮತ್ತ ಹೆಂಗ್ರಿ ಸರ್, ನಾವ್ ಏನ್ ಮಾಡ್ಬೇಕ್ರಿ ಮುಂದ? ನಮ್ ಮನಿಯವ್ರು ಅದು ಅದಾರ್ರಿ, ಮತ್ ನಮ್ನು ಮೂರ್ ಮಕ್ಳ ಅದಾವ್ರಿ.
ಸರ್, ನಾವು ಶೆಡ್ ಅನ್ನ ನಿರ್ಮಾಣ ಮಾಡ್ತಿರ್ತಕ್ಕಂಥ ಇದೆ ಸರ್ ಜಾಗ ನೋಡ್ರಿ. ಇಲ್ಲೆಲ್ಲ ಪತ್ರ ಅದಾವು, ಮತ್ತೆ ನಾವು ಹಾಕಿರ್ತಕ್ಕಂಥ ಶೆಡ್ಡಿನ ಪತ್ರಗಳು ಇಲ್ಲೇ ಅದಾವು. ಮತ್ತೆ ಇದು ಸಮುದಾಯ ಭವನ್ ಸರ್, ನಮ್ಮ ಸಮಾಜ ವತಿಯಿಂದ ಸಮುದಾಯ ಭವನನ್ನು ಕಟ್ಟಿದ್ವಿ. ಇದು ಏನಾಗೈತೆ ಅಂದ್ರೆ ಸರ್, ಇದೆಲ್ಲ ಹೇಲೋಕೇರಿ ಮಾಡಿಬಿಟ್ಟಾರ. ಇದು ಗೌಟನ್ ಜಾಗ ಸರ್. ನಮಗೆ ಜಾಗ ಇರ್ಲಾರಕ್ಕೆ ಒಂದು ಶೆಡ್ ನಿರ್ಮಾಣ ಮಾಡ್ಕೊಂಡ್ರ ಅದನ್ನ ಪಂಚಾಯತಿ PDO sir ಬಂದು ಮತ್ತು ತಹಸೀಲ್ದಾರ್ ಅವ್ರು ಬಂದು ಅದನ್ನ ಕಿತ್ತು ಹಾಕುವಂತ ಒಂದು ದುಷ್ಟ ಕಾರ್ಯವನ್ನ ಮಾಡಿರ್ತಾರ. ಅದು ದಲಿತರ ಮೇಲೆ ಸಖತ್ವಾಗಿ ಮಾಡ್ಕೊಂತ ಬರ್ತಾ ಇರೋದು. ನಾವು ಸುಮಾರು ಇಲ್ಲಿ ಒಂದು 30-40 ವರ್ಷ ಆಯ್ತು ಸರ್ ಇಲ್ಲಿ ಹುಟ್ಟಿ ಬೆಳೆದ ಊರುದು. ನಮ್ಗೆ ಇರ್ಲಿಕ್ಕೆ ಜಾಗ ಇಲ್ಲ ಸರ್. ಇದು ಗೌಟಾಲಿ ಜಾಗದಲ್ಲಿ ನಾವು ಒಂದು ಶೆಡ್ಡನ್ನ ಹಾಕೊಂಡು ಇರ್ಲಕ್ಕೆ ಒಂದು ಇದನ್ನ ಮಾಡ್ಕೊಂಡ್ರೆ ಅದು ಸರ್ಕಾರ ಅದಕ್ಕೆ ವಿರೋಧವಾಗಿದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಒಂದು ಮನವಿ, ನಮಗೆ ಗೌಟಾನಿ ಜಾಗದಲ್ಲಿ ಇರಕ್ಕೆ ಒಂದು ಮನೆ ಮಾಡಿಕೊಡ್ಬೇಕು. ಇನ್ನೂವರೆಗೆ ನಾವು ಒಟ್ಟು ಎಷ್ಟು 40 ವರ್ಷ ಆದರೂ ಕೂಡ ಸರ್ಕಾರ ವತಿಯಿಂದ ನಮಗೆ ಯಾವುದೇ ಸವಲತ್ತಿಲ್ಲ. ಇದು ನೋಡಿ ಸರ್ ಭವನ, ಅದ್ರ ಪಕ್ಕದಲ್ಲಿ ಅಂಗನವಾಡಿ ಕೇಂದ್ರ ಇದೆ, ಅದ್ರ ಪಕ್ಕದಲ್ಲೇನೆ ಕನ್ನಡ ಸ್ಕೂಲ್ ಕೂಡ ಇದೆ ಸರ್. ಅದು ಯಾವುದನ್ನು ಲೆಕ್ಕಿಸದೆ ಸರ್ಕಾರ ಅದು ಇದನ್ನೆಲ್ಲ ಹೇಲೋಕೆರೆ ಮಾಡ್ಬಿಟ್ರೆ ಸರ್. ಅಲ್ಲೇ ಬಾತ್ರೂಮ್ ಇದ್ರೂ ಕೂಡ ಯಾರು ಹೋಗಲ್ಲ, ಇದು ಶೌಚಾಲಯ ಆಗಿಬಿಟ್ಟಿದೆ ಸರ್ ಇದೊಂದು.
ಇಲ್ಲಿ ಒಂದು ನಮ್ಮ ದಲಿತ ಕುಟುಂಬದವ್ರು ಎಷ್ಟೋ ಮಂದಿ ನಿರಾಂತಕರು, ಅವ್ರಿಗೆ ಏನು ಆಶ್ರಯ ಇಲ್ಲದವ್ರು ಅದಾರ್ರಿ ಸರ್. 14 ಕುಟುಂಬದವ್ರು ಇವತ್ತು ಫೈನಾನ್ಸ್ ಲೋನ್ ತಕೊಂಡು ಒಂದಿಷ್ಟು ಪತ್ರಾ ಶೆಡ್ಗಳು ಹೊಡ್ಕೊಂಡಿದ್ವಿ ರೀ ತಿಪ್ಪಿಗೆ ಜಾಗದಾಗ ಗೌಟನ ಐತ ನನ್ನ ಅಂಥವೆಲ್ಲ ಒಮ್ಮೆ ಏಕಾಏಕಿ ಬಂದು ನಮ್ಮ ಸರ್ಕಾರದವ್ರೆ ಕಿತ್ತಿ ಬೀದಿಗೆ ಊದ್ ಹೋಗ್ಯಾರಿ ಸರ. ಇವತ್ತು ನಮಗೆ ಅನ್ಯಾಯ ಆಗೈತಿ, ಅದಕ್ಕೊಂದು ಹೋರಾಟ ಹಾಕೊಂಡ್ ಕೂತೀವಿ ರೀ. ಇವತ್ತು ಹೋರಾಟ ಹಾಕಿ ನಾವು 12 ದಿವಸ ಆಯ್ತ್ರಿ. ಅದೇ ಜಾಗದೊಳಗೆ ನಾವು ಹೋರಾಟ ಮಾಡಾಕತ್ತೀವಿ. ಮಾಡಿದ್ರು ಕೂಡ ಯಾವ ಸರ್ಕಾರಿ ಅಧಿಕಾರಿಗಳು ನಮ್ಮ ತೆಕ್ ಬಂದಿಲ್ಲ, ಯಾಕಮ್ಮತ್ತ ನಮ್ಮನ್ನ ಕೇಳಿಲ್ರಿ. ಇವತ್ತು ಎಷ್ಟೋ ಜನಗಳು ಅವ್ರಿಗೆ ಆಸರೆ ಇಲ್ಲಾದವ್ರು ಅದಾರಿ. ಇವತ್ತು ಬಾಬಾ ಸಾಹೇಬ್ರು ಹೂವಿನ ಕನಸು ಕಂಡ ಹೂವಿನಂಗ್ ಬದುಕುನತ್ತ ಎಲ್ಲಾರ್ಗಿ ಹೇಳ್ಯಾರ. ಅಂದ್ರ ಈ ನಮ್ಮ ಇದ್ರೊಳಗ ಏನ್ ಆಕತೈತ್ರಿ, ಜಿಲ್ಲಾಗೊಳಗ ಕರ್ನಾಟಕ ಇದು ಎಲ್ಲ ನಮ್ಮ ಇದ್ರೊಳಗ ಐತಲ್ರಿ ಸರ್. ಜಾತಿ ಭೇದದಿಂದನ ಅವ್ ಇನ್ನ ಚಾಲೂನ ಅದಾರ, ಜೀವಂತ ಅದಾವ, ಇನ್ನು ಮನ್ನ ಅವು ಮುಕ್ತಾಯ ಆಗಿಲ್ಲ. ಬಾಬಾ ಸಾಹೇಬ್ರು ಎಲ್ಲಾರು ಒಂದಾಗಿ ಬದುಕುನಂತೇಳಿ ನಮ್ಗ್ ಹೂವಿನ ಕನಸು ಕಟ್ರಲ್ಲ, ಇವರೆಲ್ಲಾ ನಮಗ ಅನ್ಯಾಯನ ಮಾಡಿ ಇನ್ನ ಆದಟ್ ಮಟ್ಟಕ್ಕೆ ನಮ್ಮನ್ನ ತುಳ್ಕೊತ ಹೊಂಟ್ರ, ಮುಂದಕ್ ಬಿಡವಲ್ರು. ಇವತ್ತೊಂದ್ ದಲಿತ ಕುಟುಂಬದ ಹೆಣ್ಣು ಮಕ್ಕಳು ಒಂದ್ ಮನಿ ಹಾಕೊಂಡಿರ್ತೀವಿ ಅಂದ್ರ ಅವ್ರಿಗೆ ಆಗಿ ಬರವಲ್ದು, ಒಂದ್ ಚಲೋ ಅರ್ಬಿ ಉಟ್ರ ಅವ್ರಿಗೆ ಆಗಿ ಬರಲ್ಲ, ಒಂದ್ ನಾವ್ ಕಾರ್ ತಂದ್ ಮನಿ ಮುಂದ್ ನಿಂದಿಸಿದ್ರು ಅವ್ರಿಗೆ ಆಗಿ ಬರಂಗಿಲ್ಲ, ಒಂದ್ ಚಲೋ ಬಟ್ಟಿ ಉಟ್ರು ಅವ್ರು ನಮ್ಮ ಮ್ಯಾಗೆಲ್ಲ ಶತ್ರು ತರ ನೋಡ್ತಾರ ನಮ್ಮನ್ನ. ಅಂದ್ರ ನಾವ್ ಜೀವನ ಮಾಡೋದ್ ಹೆಂಗ? ದಲಿತರು ಬದುಕಬಾರ್ದು. ಇವತ್ ತಿಪ್ಪಿ ಮ್ಯಾಗ ಹಂದಿ ನಾಯಿ ಎಲ್ಲಾ ಬದುಕಾಕ ಅವಕಾಶ ಐತಿ. ಇವತ್ತೊಂದ್ ನಾವ್ ದಲಿತ ಹೆಣ್ಮಗಳು ನಾನು ಇಲ್ರಿ ಸರ್, ನಮ್ ಕುಟುಂಬ ಕಿತ್ತಿ ಬೀದಿಗೆ ಹೋಗಿಬೇಡ್ರಿ, ನಮ್ಗೊಂದಿನ ಅವಕಾಶ ಮಾಡ್ಕೊಡ್ರಿ, ಕೈ ಮುಗಿದು ಕೇಳ್ತೀವಿ ಅಂದ್ರು ಕೂಡ ನಮಗ ಅವ್ರಿಗೆ ಕರ್ಣ ಬರ್ಲಿಲ್ರಿ ಸರ್.
ಯಾರು ಕಿತ್ತು?
ಇದು ಸರ್ಕಾರ ನಮ್ಮ ಇವ್ರು PDS ಅವ್ರ ಇದ್ರಿ, ಎಲ್ಲಾ ತಹಸೀಲ್ದಾರ್ ಎಲ್ಲಾರು ಇದ್ರಿ, PSR ಎಲ್ಲಾ ನಮ್ ಸರ್ಕಾರಿ ಅವ್ರ ಇದ್ರಿ.
ಹ್ಮ್ ಹಾಂ ಹಾಂ. ಎಷ್ಟು ದಿನದಿಂದ ಕಿತ್ತೋಗ್ದು?
ಇದು 12 ದಿವ್ಸ ಆಯ್ತ್ರಿ ಸರ್ ಕಿತ್ತುಗದು.
12 ದಿವಸ. ಹ್ಮ್
ಅದ ಜಾಗದ ಮ್ಯಾಗ ನಾವ್ ಒಂದ್ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡ್ತೀವಿ ಅಂತ ಇಲ್ಲಿ ಕೂತ್ರು ಕೂಡ ಇನ್ನು ಮನ್ನ ನಮ್ಗೆ ಯಾವ ಸರ್ಕಾರಿ ಅಧಿಕಾರಿಗಳು ಬಂದು ನಮ್ಗೆ ಭೇಟಿ ಕೊಟ್ಟಿಲ್ರಿ.
ಹ್ಮ್ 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 ಹ್ಮ್
ಅಂದ್ರ ನಾವ್ ಭೇಟಿ ಕೊಡ್ಲಿ ಅವ್ರು ಬಿಡ್ರಿ, ನಾವ್ ಯಾರ ಜೋಡಿ ಜಗಳ ಮಾಡಂಗಿಲ್ಲ.
ಹ್ಮ್
ನಮ್ ಬಾಬಾ ಸಾಹೇಬ್ರ ಜಗಳ ಮಾಡತ್ತೀವಿ ಸಂವಿಧಾನದಾಗ ಹೇಳಿಲ್ಲ, ಎಲ್ಲಾರು ಒಂದಾಗಿ ಬದುಕುನು, ಎಲ್ಲಾರು ನಕ್ಕೋತ ಆಡ್ಕೋತಿರ್ನತ್ ಹೇಳ್ಯಾರ. ನಾವ್ ಕಟ್ಟಿದವ್ರ ಏನ್ ಕನಸು ಎಲ್ಲಾ ಕಟ್ಕೋತ ಬಂದಾರ, ಜಗಳ ಆಗಿದ್ ಒಂದ್ ಮಾಡ್ಕೋತ ಬಂದಾರ. ನಾವ್ ಯಾರ ಜೋಡಿ ಜಗಳ ಮಾಡಲ್ಲ, ಸರ್ಕಾರ ಜೋಡಿ ನಮ್ ಏನ್ ಹಕ್ಕು ಐತಲ್ಲ ಹಕ್ಕು ಕೇಳ್ತೀವಿ. ನಮ್ಗ್ ನ್ಯಾಯ ಸಿಗುವವರೆಗೆ ನಾವ್ ಹೋರಾಟ ಮಾಡ್ತೀವ್ರಿ. ಈಗ ಅವ್ರ ಇದಕ್ಕೂ ಬಂದು ನಮಗೇನು ನ್ಯಾಯ ಕೊಡ್ಲಿಲ್ಲ ಅಂದ್ರ ಉಪವಾಸ ಸತ್ಯಾಗ್ರಹ ಮುಂದೆ ಚಾಲೂ ಮಾಡ್ತೀವಿ ಅಂತ ಹೇಳಿ ಇವತ್ ನಾನ್ ನಿಮ್ ಮುಂದೆ ಹೇಳ್ತೇನ್ರಿ ಸರ್.
ಹ್ಮ್.
ಸರ, ನಾವು 4 ಜನ ಅಂತಂಬ್ರಿ.
ನಮ್ಗೆ ಇರಾಕ್ ಜಾಗ ಇಲ್ಲ ಸರ್. ಯಾಕಂದ್ರೆ ಸುಮಾರು ಈಗ ನಾವು 45 ವಯಸ್ಸು, ಕಮ್ಮಿದ್ ಕಮ್ಮಿ ಅಂದ್ರೆ ನಾವು 4 ಜನ ಒಂದ್ ಮನ್ಯಾಗ ವಾಸ ಮಾಡ್ತೀವಿ ಸರ್. ಇರ್ಲಿ ಜಾಗ ಇಲ್ಲ, ಅಡ್ಜಸ್ಟ್ಮೆಂಟ್ ಆಗ್ಲಾರ್ಕ ಇಲ್ಲಿ ತಿಪ್ಪಿ ಹೋಗೋ ಜಾಗದಾಗ ಒಂದ್ ಶೆಡ್ ಹೊಡ್ಕೊಂಡ್ರಿ ಸರ್. ಸರ್ಕಾರದವರು ಅದಕ್ಕೆ ಬಂದು ಅದನ್ನ ಕಿತ್ತ ಹಾಕೋದು ಒಂದು ಇದು ಮಾಡ್ಯಾರ ಸರ್. ಅದಕ್ಕಾಗಿ ನಾವು ಸರ್ಕಾರಕ್ಕೆ ಏನ್ ಕೇಳ್ತೀವಿ ಅಂದ್ರೆ ಅವ್ರದ್ದು ಯಾರ್ದು ಆಸ್ತಿ ಕೇಳ್ತಾ ಇಲ್ಲ ಸರ್. ನಾವು ನಮ್ಮ ಹಕ್ಕನ್ನ ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ವಿ. ಅದಕ್ಕಾಗಿ ಸರ್ಕಾರಕ್ಕೆ ಒಂದು ಮನವಿ ಸರ್ ನಮ್ದು. ಯಾರ ಜೋಡಿ ಜಗಳ ಮಾಡಲ್ಲ, ಏನಿಲ್ಲ, ನಮ್ದು ಶಾಂತ ರೀತಿಯಾದ ಹೋರಾಟ, ಮತ್ತ ಅದು ಸರ್ಕಾರ ಪರವಾಗಿ ಹೋರಾಟ. ಅದು ನಮ್ಮ ಹಕ್ಕನ್ನ ನಾವು ಸರ್ಕಾರಕ್ಕೆ ಕೇಳ್ತಾ ಇರೋದು. ಮೇಲಾಗಿ ನಮಗಿಲ್ಲಿ ಜಾಗವನ್ನ ಕೊಡ್ಬೇಕು. ಮತ್ತೆ ಇನ್ನೇನು ದಲಿತರನ್ನ ಒಂದು ಒಕ್ಕಲೆಬ್ಬಿಸುವಂತ ಸರ್ಕಾರ ಈ ಕೆಲಸವನ್ನ ಮಾಡ್ತಾ ಇದೆ. ಅದನ್ನ ತಡೆಗಟ್ಟುವಂತ ನಮ್ಮ ಸಂಘಟನೆ ಸದಾ ಮಾಡ್ತಾ ಇರುತ್ತೆ.
ತಾಳ್ಮೆ ಅನ್ನೋದಿಲ್ಲ ಸರ್ ಸರ್ಕಾರಕ್ಕೆ. ಯಾಕಂದ್ರೆ ಸರ ಈಗ ದಲಿತರಂದ್ರೆ ಸರ ತಿಪ್ಪಿ ಒಯ್ಯಲ್ ಜಾಗದಲ್ಲಿ ನಾವು ಸಡ್ ಹಾಕೊಂಡಿವಿ ಸರ್. ಸಡ್ ಹಾಕೊಂಡ್ರೆ ಸರ ಸರ್ಕಾರಕ್ಕೂ ಅದು ನೆಮ್ಮದಿ ಇಲ್ಲಂಗ ಐತೆ ಸರ್. ಯಾಕಂದ್ರೆ ದಲಿತರಂದ್ರೆ ಒಂದು ಲೆಕ್ಕಕ್ಕೆ ಆಗ್ಬಿಟ್ಟ ಸರ್ ಸರ್ಕಾರಕ್ಕೆ. ಯಾಕಂದ್ರೆ ಸರ ಈಗ ದಲಿತರು ಒಂದ್ ತಿಪ್ಪಿ ನಾಯಿ ಅದಲ್ಲಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಬದುಕ್ತಾರೆ ಸರ್. ನಾವು ತಿಪ್ಪಿ ಒಯ್ಯೋ ಜಾಗದಲ್ಲಿ ಸಡ್ಡು ಹೊಡೆದು ಭಾಳ ದಿನ ಆಗಿದೆ ಸರ್, ಸುಮಾರು ವರ್ಷ ಹೋದ ಸರ್. ಇಲ್ಲಿ ಬಂದು ಒಂದು 20
ಎಷ್ಟು ಸುಮಾರು ವರ್ಷ ಅಂದ್ರೆ ಎಷ್ಟು ವರ್ಷದಿಂದ ಹಾಕಿದ್ರಿ ನಿಮ್ಗೆ?
ಈಗ ಇಲ್ಲಿ ಹಾಕಿ ಸರ ಒಂದ್ 15, ಒಂದ್ 2 ತಿಂಗಳ ಅಲ್ಲಿ 3 ತಿಂಗಳ ಆಯ್ತು ಸರ್ ಹಾಕಿ ನಾವು.
ಹ್ಮ್.
ಇಡೀ ಊರುನು ಗೋಟನ ಐತೆ ಸರ್ ಜಾಗ ಇದು. ಇದು ಗೋಟನ ಐತೆ ಸರ್. ಎಲ್ಲಾರು ಸರ್ ಎಲ್ಲಾರು ಹಾಕೊಂಡ್ ಸರ್ ಗೋಟನ ಜಾಗಗಳು ಯಾರು ಸರ್ ಅಲ್ಲಿ ಖರೀದಿ ಸರ್ ಇಲ್ಲ ಸರ್. ಯಾರು ಸರ್ ಯಾರು ಉತ್ತಾರನೇ ಇಲ್ಲ ಸರ್, ಏನೂ ಇಲ್ಲ ಸರ್ ಇಲ್ಲಿ. ಎಲ್ಲಾರು ಸರ್ ನಾವು ಒಂದ್ ಆಶ್ರಯಕ್ಕೆ ಹಾಕೊಂಡ್ ಸರ ಇದು ಭಾಳ ದಿನ ಆತ್ ಸರ್ ನಾವು ಹಾಕೊಂಡಿದ್ದು. ಮತ್ತ್ ಇರಾನ ಸರ ಈ ಸಲ ಬಂದು ಸಾಹೇಬ್ಗಳು ಕಿತ್ತಿ ಒಗದು ಭಾಳ ಧ್ವಂಸ ಮಾಡಿ ಹೋಗ್ಯಾರ ಸರ್. ನಮ್ದೆಲ್ಲ ಭಾಳ ನುಕ್ಸಾನ್ ಮಾಡಿ ಸರ್.
ನಮ್ ನ್ಯಾಯ ಸಿಗೋರು ಹೋರಾಟ ಮಾಡ್ತೇವ್ರಿ ನಾವ್. ಮಿಕ್ಕಿದಕ್ ನೋಡುದ್ರಿ ಮತ್ತ ಜೀವನಾನ ಹೊಡ್ಕೋತೀರಿ. ನಮ್ಗ ಒಂದ್ ನ್ಯಾಯ ಅದ್ ಬೇಕಲ್ರಿ ನಮ್ಗ. ಇಲ್ಲಿ ಇದ್ದೋರ್ ಅದೇ ನಮ್ಗೇನು ಸೌಲಭ್ಯ ಅನ್ನೋದೇ ಇಲ್ರಿ ನಮ್ಗ. ನಮ್ಗೇನು ಕೊಟ್ಟೆ ಇಲ್ರಿ ಸರ್ಕಾರದಿಂದ, ನಮ್ಗೇನು ಸವಲತ್ತನೇ ಸಿಕ್ಕಿಲ್ರಿ ನಮ್ಗಿಲ್ಲಿ.
ಮುಂದ್ ಮತ್ ನಮ್ದ ಬೇಕಲ್ರಿ ಸರ, ನಮ್ಗ್ ಇರಾಕ್ ಒಂದ್ ಸ್ವತಂತ್ರ ಅನ್ನೋದರ ಬೇಕಲ್ರಿ ಸರ. ಸರ್ಕಾರದವ್ರ ನಿಂತ್ ಹಿಂಗ್ ಮಾಡ್ತಾರಂದ್ರ ಮುಂದ್ ನಾವ್ ಹ್ಯಾಂಗ್ ಮಾಡ್ಬೇಕ್ರಿ ಸರ? ಜೀವನಾರ ಹ್ಯಾಂಗ್ ಮಾಡೋದು, ನಾವ್ ಹ್ಯಾಂಗ್ ಬದುಕುದು? ಈಗ ಲೋನ್ ಯಾರು ಬಂದ್ ಮನ್ಯಾಗ ಕುಂದ್ರಾಕತ್ತಾರ್ರಿ ಸರ, ಮತ್ ಅದನ್ನ ಹ್ಯಾಂಗ್ ಮಾಡ್ಬೇಕ್ರಿ ನಾವು? ನಮಗ್ ಬೇಕಲ್ರಿ ಒಂದ್. ಈಗ ನಮ್ಗ್ ಒಟ್ ಸರ್ಕಾರದವ್ರಿಗೆ ಕಿತ್ ಹೋಗ್ದಾರ ಅಂದ್ರ ಸರ್ಕಾರಕ್ಕ ನಾವ್ ಕೇಳಾಕತ್ತೀವ್ರಿ ಸರ. ನಮ್ಗ ಅವ್ರ ಇರಾಕ್ ನಮ್ಗೊಂದ್ ಸ್ವತಂತ್ರ ಕೊಡ್ಲಿ ಅವ್ರು, ನಮ್ಗ್ ಇರಾಕ್ ಒಂದ್ ಮನಿ ಕೊಟ್ರ ನಮಗ್ ಸಾಕ್ರಿ ಸರ. ಮತ್ತ ಅವ್ರು ಏನ್ ಮಾಡ್ತಾರ ಅವ್ರು ಕೊಡುತನ ನಾವ್ ಎದ್ ಹೋಗಂಗಿಲ್ರಿ ಸರ. ನಾವ್ ಇಷ್ಟ್ ದಿನ ಅಂದ್ರ ಚಾರ ಕುಡ್ದ್ ನಾವ್ ಹೋರಾಟ ಮಾಡಿವ್ರಿ ಸರ, ಇನ್ ನಿರಂತರ ಹೋರಾಟ ಮಾಡ್ತೀವ್ರಿ ಸರ್ ನಾವಿನ್.
ಮತ್ತೆ ಈ ಗೌಟಾನಿ ಜಾಗ ಇರ್ತಕ್ಕಂಥ ಇದರಲ್ಲಿ ನಮಗೆ ಒಂದು ಶೆಡ್ ನಿರ್ಮಾಣ ಮಾಡ್ಕೊಂಡು ಇರ್ಲಾಕೆ ಒಂದು ಅನುಮತಿ ಇದನ್ನ ಸರ್ಕಾರ ಮಾಡಿಕೊಡ್ಬೇಕು ಇವತ್ತು. ಈ ಹೋರಾಟ ಎಲ್ಲಿವರೆಗೆ ಅಂದ್ರೆ ನಮ್ಗೆ ಎಲ್ಲಿವರೆಗೆ ನ್ಯಾಯ ಸಿಗಲ್ಲ, ಮತ್ತೆ ನಮ್ಗೆ ಇರ್ಲಕ್ಕೆ ವಾಸ್ಲಕ್ಕೆ ಒಂದು ಜಾಗದ ವ್ಯವಸ್ಥೆಯನ್ನ ಸರ್ಕಾರ ಮಾಡಿಕೊಡ್ಬೇಕು.
ಇವತ್ ನಮ್ ಜನಕ್ಕ ಅನ್ಯಾಯ ಆಗೈತಿ, ಅವ್ರಿಗೆ ನ್ಯಾಯ ಸಿಗ್ಬೇಕ್ರಿ.
ಇವತ್ತು ಅವ್ರ ಬೀದಿಗೆ ಬಿದ್ದಾರಲ್ಲ, ಅವ್ರಿಗೆ ಒಂದು ನೆರಳು ಮಾಡ್ಕೊಡ್ರಿ. ಚಂತನ ದುಡ್ದು ಬಂದವ್ರು ಇವತ್ತು ಒಂದು ಇರಾಕ ಅವ್ರಿಗೆ ಜಾಗ ಮಾಡಿಕೊಡ್ರಿ. ಮತ್ತೊಂದ್ ನಾವೇನು ಕೇಳಾಕತ್ತಿಲ್ಲ ಇವತ್ತು ಸರ್ಕಾರಕ್ಕ, ಅದನ್ನ ಕೇಳಾಕತ್ತೀವಿ.
ಏನು ಸರ್ ಪ್ರತಿಭಟನೆ ಸರ್, ನಮ್ಮ ನ್ಯಾಯ ಸಿಗುತ್ತೋ ಪ್ರತಿಭಟನೆ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ನಾವು ಸತ್ಯಾಗ್ರಹ ಮಾಡ್ತೀವಿ, ಎಲ್ಲ ಥರ ಮಾಡ್ತೀವಿ ಸರ್. ನಮ್ಮ ನ್ಯಾಯ ಸಿಗುತ್ತಕ ನಾವು MLA ತಕ ಹೋಗೋ ತಕ ಮಾಡ್ತೀವಿ ಸರ್. ಪ್ರತಿಭಟನೆ ಹೋರಾಟ ಮಾಡಿರ್ತೀವಿ ಸರ್.
ಹ್ಮ್.
ಯಾಕಂದ್ರೆ ಸರ್ ದಲಿತ ಸಮಾಜಕ್ಕೆ ಒಂದಿಟ್ಟು ನ್ಯಾಯ ಸಿಗಲಿ ಅಂತಂದು ಹೋರಾಟ ಮಾಡ್ತೀವಿ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.